ನಿನ್ನೆ ಸಿದ್ದರಾಮಯ್ಯ ಅವರಿಗೆ ಕ್ಲೀನ್ ಚಿಟ್ಟನ್ನು ಕೊಟ್ಟಿತ್ತು ಲೋಕಾಯುಕ್ತ ವರದಿ. ಆ ಒಂದು ವರದಿಯನ್ನು ಕೋರ್ಟ್ಗೆ ಇವತ್ತು ಸಲ್ಲಿಸಲಾಗಿದೆ. ಲೋಕಾಯುಕ್ತ ಕಡೆಯಿಂದ ಮುಡಾ ಕೇಸಲ್ಲಿ ಸಿದ್ದರಾಮಯ್ಯನವರ ಹಸ್ತಕ್ಷೇಪ ಇತ್ತಾ ಇರಲಿಲ್ವಾ, ಸೈಟ್ ಹಂಚಿಕೆ, ಅನುಪಾತ ನಿಗದಿ, ಅದರಲ್ಲಿ ಆಗಿರ್ತಕ್ಕಂಥ ಅಕ್ರಮ, ಇವುಗಳಲ್ಲಿ ರೋಲ್ ಆಫ್ ಸಿ ಎಂ ಅಥವಾ ಸಿದ್ದರಾಮಯ್ಯನವರ ಪಾತ್ರ, ಮುಖ್ಯಮಂತ್ರಿಗಳ ಪಾತ್ರ ಏನೂ ಇಲ್ಲ ಅಂಥೇಳಿ ನಿನ್ನೆ ಒಂದು ವರದಿ ಬಂದಿತ್ತಲ್ಲ, ಈ ಒಂದು ವರದಿಯನ್ನು ಇವತ್ತು ಕೋರ್ಟ್ಗೆ ಸಬ್ಮಿಟ್ ಮಾಡಿದೆ ಲೋಕಾಯುಕ್ತ. ಹನ್ನೊಂದು ಸಾವಿರ ಪುಟಗಳ ವರದಿ ಇದು, ಒಂದಲ್ಲ ಎರಡಲ್ಲ, ಹನ್ನೊಂದು ಸಾವಿರ ಪುಟಗಳ ವರದಿ. ಒಂದು ಲೋಕಾಯುಕ್ತ ಅಂತ ಬಂದಾಗ ಒಂದು ಅದಕ್ಕೆ ಒಂದು ಸ್ವಾಯತ್ತ ಸಂಸ್ಥೆ ಇರುತ್ತೆ ಅದು. ನೀವು ಆ ಒಂದು ವರದಿಯನ್ನು ನಾಳೆ ದಿನ ಯಾರು ಬೇಕಾದ್ರೂ ಚೆಕ್ ಕೂಡ ಮಾಡಬಹುದಾಗುತ್ತೆ, ಅದ್ರ ಮೇಲೆ ಅಪೀಲ್ ಕೂಡ ಹೋಗಬಹುದಾಗುತ್ತೆ, ಬೇರೆ ವಿಚಾರ. ಹನ್ನೊಂದು ಸಾವಿರ ಪುಟಗಳ ವರದಿಯನ್ನು ಲೋಕಾಯುಕ್ತ ಸಲ್ಲಿಸಿದೆ. ಇಲ್ಲಿ ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರು ಈ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಯಾರು ಬೇಕಾದ್ರೂ ಚಾಲೆಂಜ್ ಕೂಡ ಮಾಡಬಹುದಾಗಿದೆ, ಅದು ಬೇರೆ ವಿಚಾರ. ಈ ಹನ್ನೊಂದು ಸಾವಿರ ಪುಟಗಳ ವರದಿ ಇದೆಯಲ್ಲ, ಈ ಒಂದು ವರದಿಯಲ್ಲಿ ಮುಖ್ಯಮಂತ್ರಿಗಳೂ ಸೇರಿದಂತೆ ನಾಲ್ವರಿಗೆ ಕ್ಲೀನ್ ಚಿಟ್ ಕೊಡಲಾಗಿದೆ. ಅಧಿಕಾರಿಗಳ ಲೋಪ ವಿನಃ ಇದು, ಇದರಲ್ಲಿ ಸಿ ಎಂ ಆಗಲಿ ಅವರ ಫ್ಯಾಮಿಲಿಯವರದಾಗಲಿ ಪಾತ್ರ ಇಲ್ಲ. ಅಧಿಕಾರಿಗಳು ಯಾರ್ಯಾರೋ ಈ ಸೈಟ್ಗಳು ಅನುಪಾತದಲ್ಲಿ ಏರುಪೇರು ವ್ಯತ್ಯಾಸಗಳು, ಐವತ್ತು ಇಷ್ಟು ಐವತ್ತು ಕೊಡಬೇಕಾ, ಸಿಕ್ಸ್ಟಿ ಇಷ್ಟು ಫಾರ್ಟಿ ಕೊಡಬೇಕಾ, ಫಿಫ್ಟಿ ಫಿಫ್ಟಿ ಕೊಡಬೇಕಾ, ಸೆವೆಂಟಿ ತರ್ಟಿ ಕೊಡಬೇಕಾ, ಈ ವಿಚಾರಗಳಿತ್ತಲ್ಲ, ಇದು ಅಧಿಕಾರಿಗಳಿಂಥ ಕೆಲಸವನ್ನು ಮಾಡಿದ್ದಾರೆ ವಿನಃ ಮುಖ್ಯಮಂತ್ರಿಗಳ ಹಸ್ತಕ್ಷೇಪ ಅಥವಾ ಪ್ರಭಾವಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳು ಯಾವುದೂ ಇಲ್ಲ, ಜೊತೆಗೆ ಅವರ ಪ್ರಭಾವವನ್ನು ಕೂಡ ಬೀರಿಲ್ಲ ಅಂಥೇಳಿ ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರು ಏನು ಮಾಡಿದ್ದಾರೆ, b report ಹಾಕಿದ್ರು ಅವರು. ಲೋಕಾಯುಕ್ತ ವರದಿ ಪ್ರಕಾರ ಏನಿದೆ ಅಂತ ನೋಡಿದ್ರೆ, ದೇವರಾಜು ಅವರಿಗೆ ಸಂಬಂಧಪಟ್ಟಂತೆ ಡಿನೋಟಿಫೈ ಪ್ರಕ್ರಿಯೆಯಲ್ಲಿ ಕೆಲ ತಪ್ಪುಗಳಾಗಿದೆ. ಡಿನೋಟಿಫಿಕೇಶನ್ ಮಾಡಬೇಕಾದ್ರೆ ದೇವರಾಜು ಅವ್ರ ಜಾಗ ಅಲ್ವೇ, ಅದನ್ನು ಡಿನೋಟಿಫಿಕೇಶನ್ ಮಾಡಬೇಕಾದ್ರೆ ಆ ಪ್ರಾಸೆಸ್ಸಲ್ಲೇ ಕೆಲವು ಪ್ರೊಸೀಜರಲ್ ಲ್ಯಾಪ್ಸಸ್ ಆಗಿದೆ, ಪ್ರಕ್ರಿಯೆಯಲ್ಲಿ ಕೆಲ ತಪ್ಪುಗಳಾಗಿದೆ. ಅಲ್ಲಿ ದೇವರಾಜು ಜೀವನಕ್ಕೆ ಒಂದೇ ಒಂದು ಜಮೀನು ಇರೋದು ಅಂತ ಹೇಳ್ಕೊಂಡ್ಬಿಟ್ಟಿದ್ರು ದೇವರಾಜು, ನನಗಿರೋದೇ ಒಂದು ಜಮೀನಪ್ಪ ಅಂತ ಅವ್ರು ಹೇಳಿದರು. ಹೀಗಾಗಿ ಡಿನೋಟಿಫೈ ಮಾಡಿ ಅಂತ ದೇವರಾಜು ಕೇಳಿಕೊಂಡಿದ್ರಂತೆ. ಒಂದು ಜಮೀನಿದೆ, ಡಿನೋಟಿಫೈ ಮಾಡಿಬಿಡಿ, ನಾನು ಹೇಗೋ ಬದುಕೊಂಡ್ಬಿಡ್ತೀನಿ, ನೀವು ವಶಪಡಿಸ್ಕೊಂಡ್ಬಿಟ್ರೆ ನನ್ನ ಜೀವನ ಕಷ್ಟ ಆಗ್ಬಿಡುತ್ತಲ್ಲಪ್ಪ ಇದು, ನಾನೇನು ಮಾಡಲಿ, ಇರೋದೇ ಒಂದು ಜಮೀನು ಅಂತ ಕೇಳ್ಕೊಂಡಿದ್ರು ಅಂತ. ಹೀಗಾಗಿ ಪ್ರಕರಣದಲ್ಲಿ ಬೇರೆ ಯಾರದ್ದೂ ಕೂಡ ಪಾತ್ರವೇ ಇಲ್ಲ ಇಲ್ಲಿ. ಐದು ಅಧ್ಯಾಯಗಳಲ್ಲಿ ಮುಡಾ ಹಗರಣದ ಸಂಪೂರ್ಣ ವರದಿಯಲ್ಲಿ ಅಡಗಿದೆ. ಸಾಕ್ಷ್ಯಾಧಾರಗಳ ಕೊರತೆಯ ಕಾರಣದಿಂದಾಗಿ ನಾಲ್ವರು ಆರೋಪಿಗಳಿಗೆ ಕ್ಲೀನ್ ಚಿಟ್ಟನ್ನು ಕೊಡಲಾಗಿದೆ. ಅಂದರೆ ಈ ರಿಪೋರ್ಟ್ ಪ್ರಕಾರ ಹೋದರೆ ನೀವು ಏನಾದರೂ ಆರೋಪ ಮಾಡಿಕೊಂಡಾಗ ಸಾಕ್ಷ್ಯಾಧಾರಗಳಿದೆಯಾ ಇಲ್ಲಿ ಅಂತ ನೋಡಿದಾಗ ನಾವೆಲ್ಲ ಜಾಲಾಡಿದ್ದೀವಿ, ಇಲ್ಲಿ ಸಿದ್ದರಾಮಯ್ಯನವರು ಮತ್ತವರ ಕುಟುಂಬದವರು ಪಾತ್ರ ವಹಿಸಿದ್ದಾರೆ, ಪ್ರಭಾವ ಬೀರಿದ್ದಾರೆ, ತಪ್ಪೆಸಗಿದ್ದಾರೆ ಎನ್ನುವುದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ನಮಗೆ ಲಭ್ಯವಿಲ್ಲ. ಹಾಗಾಗಿ ಸಿದ್ದರಾಮಯ್ಯವರ ಮೇಲೆ ಮಾಡಿರ್ತಕ್ಕಂಥ ಆರೋಪಗಳು ಸುಳ್ಳು. ಸೈಟ್ ಹಂಚಿಕೆಯಲ್ಲಿ ಸಿದ್ದರಾಮಯ್ಯನವರು ಮುಡಾ ಮೇಲೆ ಯಾವ ಪ್ರಭಾವವನ್ನು ಕೂಡ ಬೀರಿಲ್ಲ, ಇದು ಅಧಿಕಾರಿಗಳ ಲೋಪವಷ್ಟೇ ಎಂದು ಲೋಕಾಯುಕ್ತ ವರದಿಯಲ್ಲಿದೆ.